ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವ್ಲಾಗಿನ ವಿಶೇಷ ಏನು ಅಂತಂದರೆ, ನನ್ನ ಚಾನಲ್ MONETIZE ಆಯಿತು. ನನ್ನ ಚಾನಲ್ಗೆ ಬಂದಿದ್ದ ರಿಯೂಸ್ಡ್ ಕಂಟೆಂಟ್ ಪ್ರಾಬ್ಲಮ್ನ ನಾನು ಹೇಗೆ ಸಾಲ್ವ್ ಮಾಡ್ಕೊಂಡೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಒಂದು ವರ್ಷದ ಹಿಂದ್ಗಡೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ರಿಯೂಸ್ಡ್ ಕಂಟೆಂಟ್ ಅಂತೇಳಿ ಒಂದು ಪ್ರಾಬ್ಲಮ್ ಬಂದಿತ್ತು ಅಂತೇಳಿ ನಿಮಗೆ ಹೇಳಿದೆ. ಸೊ ಅದನ್ನು ನಾನು ಯಾವ ಥರ ಸಾಲ್ವ್ ಮಾಡಿಕೊಂಡೆ, ಹಾಗೆಯೇ ನನ್ನ ಚಾನಲ್ ಮಾನಿಟೈಸೇಷನ್ ಆಗೋಕ್ಕೆ ಎಷ್ಟು ದಿನ ತೊಗೊಂತು ಅಂತೇಳಿ ನಿಮಗೆಲ್ಲರಿಗೂ ಕೂಡ ಇವತ್ತಿನ ವ್ಲಾಗಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ, ವ್ಲಾಗ್ಸ್ನ ನೋಡ್ತಾ ಇದ್ದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಸ್ಕ್ರೈಬ್ ಆಪ್ಷನ್ ಪಕ್ಕದಲ್ಲಿ ನಿಮಗೆ ಜಾಯಿನ್ ಬಟನ್ ಅಂತ ಕಾಣಿಸ್ತಾ ಇದೆ. ಅದೇನು ಅಂತ ಅಂದರೆ, ನನ್ನ ಚಾನಲ್ಗೆ ನೀವೆಲ್ಲ ಕೂಡ ಮೆಂಬರ್ಸ್ ಆಗ್ಬೋದು. ಮೆಂಬರ್ಶಿಪ್ಪಿಗೆ ನೀವು ಜಾಯ್ನ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡ್ಬೋದು. ನನ್ನ ಚಾನಲ್ಗೆ ನೀವು ಕೂಡ ಜಾಯ್ನ್ ಆಗಿ, ಹಾಗೆಯೇ ನನ್ನ ಕಂಟೆಂಟ್ ಇಷ್ಟ ಆದರೆ ನೀವು ನನಗೆ ಸೂಪರ್ thanks ಕೂಡ ಕಳಿಸ್ಬೋದು. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಮೊದಲಿಗೆ ರಿಯೂಸ್ಡ್ ಕಂಟೆಂಟ್ ಅಂದರೆ ಏನಂತೇಳಿ ನನಗೆ ಗೊತ್ತಿದ್ದಷ್ಟು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಈಗ ನಮ್ಮ ಹತ್ರ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂದರೆ ನಾವು ದಿನನಿತ್ಯ ಒಂದಿಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಹಾಗೆಯೇ ಅದರಲ್ಲಿ ವಾಚ್ ಟೈಮ್ ಕೂಡ ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ಕೆಲವೊಂದು ವೀಡಿಯೋಸ್ಗಳು ವೈರಲ್ ಆಗುತ್ತೆ, ವ್ಯೂಸ್ ಕೂಡ ಹೆಚ್ಚಿಗೆ ಬರ್ತಾ ಹೋಗುತ್ತೆ. ಒನ್ಸ್ ನಾವು ಏನು ಯೂಟ್ಯೂಬಿನ ಮಾನಿಟೈಸೇಷನ್ ಪಾಲಿಸಿ ನಾವು ರಿಕ್ವೈರ್ಮೆಂಟನ್ನು ರೀಚ್ ಆದಮೇಲೆ ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀವಿ. ಬಟ್ ಅವಾಗ ಏನಂದರೆ, ಅವಾಗಲೇ ನಾವೇನು ಮಿಸ್ಟೇಕ್ ಮಾಡಿದ್ದೀವಿ ಅಂತ ಹೇಳಿ ಗೊತ್ತಾಗುತ್ತೆ. ಕೆಲವೊಬ್ಬರಿಗೆ ರಿಯೂಸ್ಡ್ ಕಂಟೆಂಟ್ ಅಂತ ಬರುತ್ತೆ, ಇಲ್ಲಾಂದರೆ ರಿಪಿಟೇಟಿವ್ ಕಂಟೆಂಟ್ ಅಂತ ಬರುತ್ತೆ, ಈ ಥರ ಕೂಡ ಬರ್ತಾ ಇರುತ್ತೆ. ನನಗೆ ರಿಯೂಸ್ಡ್ ಕಂಟೆಂಟ್ ಅಂತ ಬಂದಿತ್ತು. ರಿಯೂಸ್ಡ್ ಕಂಟೆಂಟ್ ಅಂತ ಯಾಕೆ ಬರುತ್ತೆ ಅಂತ ಹೇಳಿದರೆ, ಮೊದಲನೇದಾಗಿ ನಾವೇನು ಒಂದು ಮಿಸ್ಟೇಕ್ ಮಾಡ್ತೀವಿ ಅಂದರೆ, ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬ್ರೌಸ್ ಮಾಡಿ ವಿಡಿಯೋವನ್ನು ತಂದು ನಾವು ಡೈರೆಕ್ಟಾಗಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿಬಿಡ್ತೀವಿ. ಸೊ ಹಾಗಾಗಿ ಅದು ನಮ್ಮ ಕಂಟೆಂಟ್, ಓನ್ ಕಂಟೆಂಟ್ ಆಗೋದಿಲ್ಲ. ಸೊ ಯೂಟ್ಯೂಬರಿಗೆ ಪಕ್ಕಾ ಗೊತ್ತಾಗ್ಬಿಡುತ್ತೆ ಇದು ಸೋಷಿಯಲ್ ಮೀಡಿಯಾದಿಂದನೇ ಅಪ್ಲೋಡ್ ಮಾಡಿದ್ದು, ಅದು ಅದರ್ ಸೋಷಿಯಲ್ ಮೀಡಿಯಾದಿಂದ ಅಂತ ಹೇಳಿ. ಸೊ ಅವ್ರು ನಿಮಗೆ ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಆಗೋಕ್ಕೆ ಕೊಡೋದಿಲ್ಲ, ರಿಯೂಸ್ಡ್ ಕಂಟೆಂಟ್ ಅಂತೇಳಿ ಒಂದು ಲೇಬಲ್ ಹಾಕ್ಬಿಡ್ತಾರೆ ಅಲ್ವಾ? ಸೊ ಏನು ಮಾಡಬೇಕು ಅಂತಂದರೆ, ಆದಷ್ಟು ನಾವು ನಮ್ಮ ಓನ್ ಕಂಟೆಂಟ್ಗಳನ್ನೇ ಹಾಕಬೇಕು. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಬ್ರೌಸ್ ಮಾಡ್ತಾರೆ, ಅದನ್ನ ಎಡಿಟಿಂಗ್ ಎಲ್ಲ ಮಾಡ್ತಾರೆ ಎಡಿಟಿಂಗ್ ಸಾಫ್ಟ್ವೇರಲ್ಲಿ, ಅದನ್ನು ತಗೊಂಡು ಹೋಗ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ವಾಯ್ಸ್ ಓವರ್ ಏನೂ ಕೊಡೋದಿಲ್ಲ, ಹಾಗೆಯೇ ತಮ್ನಿಲ್ ಕೂಡ ಕರೆಕ್ಟಾಗಿ ಹಾಕಿರೋದಿಲ್ಲ, ಡಿಸ್ಕ್ರಿಪ್ಷನ್ ಕರೆಕ್ಟಾಗಿ ಹಾಕಿರೋದಿಲ್ಲ. ಇದು ಕೂಡ ನಮ್ಮ ವೀಡಿಯೋಸಿಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ಇನ್ನು ಕೆಲವೊಬ್ರು ಫೇಸ್ಲೆಸ್ ವೀಡಿಯೋಗಳು ಕೂಡ ಮಾಡ್ತಾ ಇರ್ತಾರೆ. ನಾನು ಕೂಡ ಫೇಸ್ಲೆಸ್ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಯಾವ ಥರ ಅಂದರೆ, ಈಗ ಕುಕ್ಕಿಂಗ್ ವ್ಲಾಗ್ ಏನಾದ್ರು ಮಾಡಿದೆ ಅಂದರೆ ನಾನು ಅದಕ್ಕೆ ಫೇಸ್ಲೆಸ್ ವೀಡಿಯೋನೇ ಮಾಡೋದು. ಬಟ್ ನಾನು ನನ್ನ ಸ್ವಂತ ವಾಯ್ಸ್ ಓವರ್ನ ಕೊಡ್ತೀನಿ. ಆ ಥರದ್ರಿಂದ ನಮಗೆ ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ. ಈಗ ಒಂದು ವಾಯ್ಸ್ ಇಲ್ಲದೆ ಅಥವಾ ಫೇಸ್ಲೆಸ್ ವೀಡಿಯೋನ ಮಾಡಿ ನಾವು ಡೈರೆಕ್ಟಾಗಿ ಅಪ್ಲೋಡ್ ಮಾಡೋದು ಕೂಡ ನಮಗೆ ರಿಯೂಸ್ಡ್ ಕಂಟೆಂಟ್ ಅಂತ ಬರುತ್ತೆ. ಈಗ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ ಯಾವ ಥರ ಅಂದರೆ, ಈಗ ನಾವೆಲ್ಲಾದರೂ ಹೋಗಿರ್ತೀವಿ, ಲೈಕ್ ಈಗ ಒಂದು ಮದುವೆ ಆಗಿರ್ಬೋದು, ಜಾತ್ರೆ ಆಗಿರ್ಬೋದು, ಫಂಕ್ಷನ್ಸ್ ಆಗಿರ್ಬೋದು, ನಮ್ಮ ಮೊಬೈಲಿಂದ ಸೀದಾ ನಾವು ವಿಡಿಯೋವನ್ನು ರೆಕಾರ್ಡ್ ಮಾಡಿ ಸೀದಾ ಅಪ್ಲೋಡ್ ಮಾಡಿಬಿಡ್ತೀವಲ್ಲ, ಆ ವಿಡಿಯೋ ನಮ್ಮದೇ ಆದ್ರೂ ಕೂಡ ನಾವೇ ಸ್ವಂತವಾಗಿ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ರೂ ಕೂಡ ಅದು ಬಂದು ನಮಗೆ ರಿಯೂಸ್ಡ್ ಕಂಟೆಂಟ್ ಅಂತಲೇ ಬರುತ್ತೆ. ಹಾಗಾಗಿ ಏನು ಮಾಡಬೇಕಂದ್ರೆ, ನಾವು ಮಾಡಿರುವಂಥ ವಿಡಿಯೋಗಳಿಗೆ ಆದಷ್ಟು ನಮ್ಮ ವಾಯ್ಸ್ ಓವರ್ನೇ ಕೊಡಬೇಕು ಹೆಚ್ಚಾಗಿ. ಹಾಗೆಯೇ ಅದ್ರ ಜೊತೆಗೆ ಬೇರೆಯವ್ರು ಮಾಡಿರುವಂತಹ ವಿಡಿಯೋಗಳನ್ನ ನಾವು ಅದೇ ಸೇಮ್ ಕಂಟೆಂಟ್ ಮಾಡೋದು, ಆ ಥರ ಎಲ್ಲ ಮಾಡಬಾರ್ದು. ಇದನ್ನು ಕೂಡ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂತ ಅಂದರೆ ವೀಡಿಯೋಸ್ಗಳನ್ನ ಮಾಡ್ತಾರೆ, ಮಾಡಿಬಿಟ್ಟು ವಾಯ್ಸ್ ಓವರ್ನ ಕೊಡೋದಿಲ್ಲ. ಇವಾಗ ಯೂಟ್ಯೂಬಲ್ಲಿ ಸಿಗುತ್ತಲ್ಲ ಮ್ಯೂಸಿಕ್ಗಳನ್ನ, ಅದನ್ನು ತಂದು ಹಾಕೋದು ಅಥವಾ ಕೈನ್ ಮಾಸ್ಟ್ರಿಂದ ಮ್ಯೂಸಿಕ್ಗಳನ್ನ ಹಾಕೋದು, ಈ ಥರ ಮಾಡಿದರೂ ಕೂಡ ಇದನ್ನು ಕೂಡ ರಿಯೂಸ್ಡ್ ಕಂಟೆಂಟಲ್ಲಿ ಅಂತ ಪ್ರಾಬ್ಲಮಲ್ಲೇ ಬರುತ್ತೆ. ಸೊ ಹಾಗಾಗಿ ಆದಷ್ಟು ನಿಮ್ಮ ವಾಯ್ಸ್ ಓವರ್ಗಳನ್ನೇ ಕೊಡಿ. ಇನ್ನು ಮೇಯ್ನ್ ಟಾಪಿಕ್, ನನ್ನ ಚಾನಲಲ್ಲಿ ರಿಯೂಸ್ಡ್ ಕಂಟೆಂಟ್ ಯಾಕೆ ಬಂದಿತ್ತು ಅಂತ ಹೇಳ್ತೀನಿ. ಆಲ್ಮೋಸ್ಟ್ ನನ್ನ ಚಾನಲಲ್ಲಿ ಒಂದು 70% ವೀಡಿಯೋಸಿಗೆ ನನ್ನ ವಾಯ್ಸ್ ಓವರೇ ಇದೆ. ನಾನು ಮಾಡಿದ ಮಿಸ್ಟೇಕ್ ಕೂಡ ಸೇಮ್ ಅದೇ. ಅಂದರೆ ನಾನು ಬೇರೆ ಸೋಷಿಯಲ್ ಮೀಡಿಯಾದಿಂದ ವೀಡಿಯೋಸ್ ತಂದು ಹಾಕಿಲ್ಲ, ಅದೊಂದು ತಪ್ಪು ಮಾಡಿ ಪೆಟ್ಟು ತಿಂದಿದ್ದೀನಿ ನಾನು. ನಾನು ಏನು ಮಾಡಿದ್ದೆ ಅಂದರೆ ವೀಡಿಯೋಸ್ನ ನಾನೇ ರೆಕಾರ್ಡ್ ಮಾಡ್ತಿದ್ದೆ. ಬಟ್ ಏನಾಗ್ತಿತ್ತಂದರೆ ತುಂಬ ವೀಡಿಯೋಸ್ಗಳಾಗ್ತಿತ್ತು. ಅಂದರೆ ಇವಾಗ ಒಂದೇ ದಿನದಲ್ಲಿ 3-4 ಕಂಟೆಂಟ್ ನನಗೆ ಸಿಕ್ಬಿಡ್ತಿತ್ತು ಅಂತೇಳಿ ಒಂದಕ್ಕೆ ವಾಯ್ಸ್ ಓವರ್ ಕೊಡ್ತಿದ್ದೆ, ಬಟ್ ಒಂದಕ್ಕೆ ಮ್ಯೂಸಿಕ್ನ ಹಾಕ್ಬಿಡ್ತಿದ್ದೆ. ಈ ಥರ ಮಿಸ್ಟೇಕ್ ಮಾಡ್ತಿದ್ದೆ. ಅದು ಬಿಟ್ಟು ಮ್ಯೂಸಿಕ್ ಹಾಕಿದ್ದು ತಪ್ಪು, ಅದು ರಿಯೂಸ್ಡ್ ಕಂಟೆಂಟ್ ಅಂತಲೇ ಬರುತ್ತೆ. ಯಾಕಂತಂದರೆ ವಾಯ್ಸ್ ಓವರ್ ಇರ್ತಿರಲ್ಲ. ಇನ್ನು ಕೆಲವೊಂದು ವಿಡಿಯೋಗೆ ಏನು ಮಾಡ್ತಿದ್ದೆ, ಸ್ಟಾರ್ಟಿಂಗ್ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಿದ್ದೆ, ಮಿಡ್ಲಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ದೆ, ಲಾಸ್ಟಿಗೆ ವಾಯ್ಸ್ ಓವರ್ ಕೊಡ್ತಿದ್ದೆ, ಮಧ್ಯದಲ್ಲಿ ಮ್ಯೂಸಿಕ್ಗಳನ್ನ ಹಾಕ್ತಿದ್ದೆ. ಇವಾಗ ಯೂಟ್ಯೂಬರು ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ನೀವೇನಾದ್ರು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀರಿ ಅಂದರೆ ನೀವು ಯಾವುದೇ ವಿಡಿಯೋ ಮಾಡಿದರೂ ಕೂಡ ಸ್ವಂತವಾಗಿ ನಿಮ್ಮ ವಾಯ್ಸ್ ಓವರ್ ಇರಲೇಬೇಕು. ಕುಕ್ಕಿಂಗ್ ಆಗಿರಲಿ ಅಥವಾ ಟ್ರಾವೆಲಿಂಗ್ ವ್ಲಾಗ್ ಆಗಿರಲಿ, ನೀವೇನೇ ಮಾಡಿದರೂ ಕೂಡ ನಿಮ್ಮ ವಾಯ್ಸ್ ಓವರ್ ಅಥವಾ ನಿಮ್ಮ ಫೇಸ್ ಜೊತೆಗೆ ನೀವು ವಿಡಿಯೋ ಮಾಡಿದರೆ ನಿಮ್ಮ ಚಾನಲ್ ತುಂಬ ಸೇಫ್ ಆಗಿರುತ್ತೆ. ಹಾಗೆ ಮಾನಿಟೈಸೇಷನ್ಗೆ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಫೈನಲಿ ನಾ ಇದೆಲ್ಲ ಪ್ರಾಬ್ಲಮ್ಸ್ನ ಸಾರ್ಟ್ ಔಟ್ ಮಾಡಿಕೊಂಡೆ. ಯಾವ ಥರ ಅಂದರೆ ನನ್ನ ಚಾನಲಲ್ಲಿ ಹೆಚ್ಚು ವ್ಯೂಸ್ ಬಂದಿರೋಂಥ ವೀಡಿಯೋಸ್ನ ಚೆಕ್ ಮಾಡಿಕೊಂಡೆ. ಅದರಲ್ಲಿ ಏನಾದರೂ ನಾನು ಮ್ಯೂಸಿಕ್ ಏನಾರ ಆ್ಯಡ್ ಮಾಡಿದ್ದೀನ ಅಥವಾ ಬೇರೆಯವ್ರದ್ದು ಯಾವ್ದಾದ್ರು ವೀಡಿಯೋ ಅಪ್ಲೋಡ್ ಮಾಡಿದ್ದೀನ, ತೊಗೊಂಡಿದ್ದೀನ, ಹಾಕಿದ್ದೀನ, ಅದೆಲ್ಲ ಚೆಕ್ ಮಾಡಿಕೊಂಡೆ. ಯಾವುದು ಕೂಡ ಇರಲಿಲ್ಲ. ಇನ್ನು ಹೆಚ್ಚಿಗೆ ವಾಚ್ ಅವರ್ ಬಂದಿರುತ್ತಲ್ಲ ಆ ವಿಡಿಯೋನ ಇನ್ನೊಂದ್ಸಲ ಕೂಡ ನಾವು ಚೆಕ್ ಮಾಡ್ಕೊಬೇಕಾಗತ್ತೆ. ಯಾಕಂತ ಅಂದರೆ ಜನರಿಗೆ ಹೆಚ್ಚಾಗಿ ಅಟ್ರ್ಯಾಕ್ಟ್ ಆಗೋದು ನಾವೇನಾದರೂ ಜಾಸ್ತಿ ಎಡಿಟಿಂಗ್ ಮಾಡಿದಾಗ ಅಥವಾ ಏನಾದರೂ ಎಕ್ಸ್ಟ್ರಾ ಅಡಿಷ್ನಲ್ ತಲೆ ಓಡಿಸಿ ನಾವು ಮಾಡಿರ್ತೀವಲ್ಲ, ಅದರಿಂದನೇ ಜನರಿಗೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ಬಟ್ ಅದರಲ್ಲಿ ನಾವೇನಾದರೂ ಒಂದು ಮಿಸ್ಟೇಕ್ ಮಾಡಿರ್ತೀವಿ. ಸೊ ಹೆಚ್ಚು ಅಂದರೆ ನಮಗೆ ವಾಚ್ ಅವರ್ ಹೆಚ್ಚಿಗೆ ಬಂದಿರುವಂತಹ ವಿಡಿಯೋನ ನಾವು ಒಂದ್ಸಲ ಬಿಟ್ಟು ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಈ ಥರ ನೀವು ರಿಯೂಸ್ಡ್ ಕಂಟೆಂಟ್ ಇದೆಯಾ ಇಲ್ಲ ಅಂಥೇಳಿ ಚೆಕ್ ಮಾಡಿಕೊಂಡು ಆಮೇಲೆ ನಿಮ್ಮ ಚಾನಲ್ನ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ. ನಾವು ನಮ್ಮ ಚಾನಲಲ್ಲಿರುವಂತಹ ಎಲ್ಲ ವಿಡಿಯೋಗಳಲ್ಲಿ ರಿಯೂಸ್ಡ್ ಕಂಟೆಂಟ್ ಇದೆಯಾ ಇಲ್ಲ ಅಂತೇಳಿ ಚೆಕ್ ಮಾಡಿಕೊಂಡು ನಾವೇನಾದರೂ ರೀ ಅಪ್ಲೈ ಮಾಡ್ತೀವಿ ಅಂದರೆ ಅದಕ್ಕೆ ತುಂಬ ಪ್ರೊಸೀಜರ್ ಇದೆಯಾ ಅಂತ ನೀವೇನಾದರೂ ಕೇಳಿದರೆ ಏನೂ ಇಲ್ಲ, ಜಸ್ಟ್ ಒಂದು ನಾವು ರೀ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದರೆ ಸಾಕಾಗತ್ತೆ. ಸೊ ಅದಕ್ಕಿಂತ ಮುಂಚೆ ನಮಗೆ ನಮ್ಮ ಚಾನಲಲ್ಲಿ 3000 ವಾಚ್ ಅವರ್ ಕಂಪ್ಲೀಟ್ ಆಗಿರಬೇಕು, ಹಾಗೆಯೇ 500 ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಆಗಿರಬೇಕು. ಮಾಡಾದ್ಮೇಲೆ ಕೆಳಗಡೆ ನಮಗೆ ರೀ ಅಪ್ಲೈ ಅಂತೇಳಿ ಒಂದು ಆಪ್ಷನ್ ಬರುತ್ತೆ, ಓಕೆನಾ. ರೀ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಾವು ಒಂದು 30 ದಿನದೊಳಗೆ ನಿಮಗೆ ತಿಳಿಸ್ತೀವಿ ಅಂತೇಳಿ ಒಂದು ನಮಗೆ ಮೆಸೇಜ್ ಕೂಡ ಬರುತ್ತೆ, ಇಲ್ಲ ನೋಟಿಫಿಕೇಶನ್ ಬರುತ್ತೆ. ಬಟ್ 30 ಡೇಸ್ ಏನು ತಗೊಳ್ಳೋದಿಲ್ಲ. ನಾ ಅಪ್ಲೈ ಮಾಡಿ ಒಂದು 4 ದಿನಕ್ಕೆ ನನಗೆ ಮೆಸೇಜ್ ಅಥವಾ ನೋಟಿಫಿಕೇಶನ್ ಬಂದಿತ್ತು, ಅಥವಾ ಮೇಲ್ ಕೂಡ ಬರುತ್ತೆ, "You are a YouTube partner" ಅಂತ ಹೇಳಿ. ನನ್ನ ಚಾನಲ್ ಕೂಡ MONETIZE ಆಯಿತು. ಇಲ್ಲಿ ಬಂದ ತಕ್ಷಣ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ನನಗೆ ಎಕ್ಸ್ಪ್ಲೈನೇ ಮಾಡೋಕ್ಕಾಗ್ತಾ ಇಲ್ಲ. ಏನಕ್ಕೆ ಅಂತಂದರೆ ಈಗಲೂ ಕೂಡ ಏನಾದರೂ ಒಂದು ಪ್ರಾಬ್ಲಮ್ನ ಕಂಡುಹಿಡಿದವರು ನನ್ನ ಚಾನಲ್ ಏನಾದರೂ MONETIZE ಮಾಡಿರಲಿಲ್ಲ ಅಂದರೆ jaanu shiva vlogs ನಾನು ಪಕ್ಕಾ ಡಿಲೀಟ್ ಮಾಡ್ತಿದ್ದೆ. ಡಿಲೀಟ್ ಮಾಡಿ ಮತ್ತೆ ಹೊಸ ಚಾನಲ್ನೇ ಕ್ರಿಯೇಟ್ ಮಾಡ್ತಿದ್ದೆ, ಬಿಡ್ತಿರ್ಲಿಲ್ಲ. ಬಟ್ ಏನಂದರೆ ನನ್ನ ಪ್ರಾಬ್ಲಮ್ನೆಲ್ಲ ನಾನು ಗುರ್ತು ಹಿಡ್ಕೊಂಡು ಸಾರ್ಟ್ ಔಟ್ ಮಾಡಿಕೊಂಡು ನಾನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿಕೊಂಡೆ. ಇವಾಗ ನನ್ನ ಚಾನಲ್ MONETIZE ಆಗಿದೆ. ಇದ್ರ ಜೊತೆಗೆ ನಾನು ನಿಮಗೆ ಒಂದು 3 ಪಾಯಿಂಟ್ನ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ನೀವು ನನ್ನ ಮೆಂಬರ್ಶಿಪ್ಪಿಗೆ ಜಾಯ್ನ್ ಆಗಿ, ಅದ್ರ ಜೊತೆಗೆ ನಿಮಗೆ ಅಲ್ಲಿ ಸೂಪರ್ thanks ಅಂತ ಕಾಣಿಸ್ತಾ ಇದೆಯಲ್ಲ, ಅದನ್ನು ಕೂಡ ನೀವು ನನಗೆ ಕಳಿಸ್ಬೋದು. ಜೊತೆಗೆ ನಾನು ಲೈವ್ನ ಮಾಡಬೇಕಾದ್ರೆ ನೀವೇನಾದರೂ ಫಸ್ಟಿಗೆ ಲೈವಿಗೆ ಬಂದ್ರಿ ಅಂದರೆ ನೀವು ಟಾಪ್ ಫ್ಯಾನಲ್ಲಿ ಬರ್ತೀರಿ. ಅಂದರೆ 1, 2, 3 ಅಂತ ಒಂದು ಟಾಪ್ ಫ್ಯಾನಲ್ಲಿನೂ ನನಗೆ ಕಾಣಿಸ್ತಾ ಬರ್ತೀರಿ. ಜೊತೆಗೆ ನೀವು ನನ್ನ ಕಂಟೆಂಟ್ ಇಷ್ಟ ಆದರೂ ಕೂಡ ನೀವು ನನಗೆ ಏನು ಗಿಫ್ಟ್ಗಳನ್ನೆಲ್ಲ ಕೂಡ ಕಳಿಸ್ಬೋದು. ಇವಿಷ್ಟು ಬೆನಿಫಿಟ್ ನನಗೆ ಸದ್ಯಕ್ಕೆ ಸಿಕ್ಕಿದೆ. ನೆಕ್ಸ್ಟು ಅಪ್ಡೇಟನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಇವಿಷ್ಟು ಮಾಹಿತಿ ನಿಮಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಿದ್ದೀನಿ. ಎಸ್ಪೆಷಲಿ ಯಾರಿಗೆ ಅಂತಂದರೆ ನಂತರನೇ ಹೊಸ ಯೂಟ್ಯೂಬರ್ಸ್ಗಳು ಚಾನಲ್ನ ಕ್ರಿಯೇಟ್ ಮಾಡಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ ರಿಯೂಸ್ಡ್ ಕಂಟೆಂಟ್ ಅಂತೇಳಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರಲ್ಲ, ಅವರಿಗೆಲ್ಲರಿಗೂ ಕೂಡ ಪಕ್ಕ ಈ ಇನ್ಫಾರ್ಮೇಷನ್ ಹೆಲ್ಪ್ಫುಲ್ ಆಗಿರುತ್ತೆ. I hope ಇವತ್ತಿನ ವ್ಲಾಗ್ ಪಕ್ಕ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಿದ್ದೀನಿ. ಎಸ್ಪೆಷಲಿ ಹೊಸ ಯೂಟ್ಯೂಬರ್ಸ್ಗಳಿಗೆ ಈ ಥರ ನನ್ನ ಚಾನಲಲ್ಲಿ ಆಗಿತ್ತಲ್ಲ ಪ್ರಾಬ್ಲಮ್, ಅದೇ ನಿಮ್ಮ ಚಾನಲಲ್ಲೂ ಕೂಡ ಆಗಿತ್ತು ಅಂದರೆ ನಾನು ಹೇಗೆ ಸಾರ್ಟ್ ಔಟ್ ಮಾಡಿಕೊಂಡೆ, ನೀವು ಕೂಡ ಅದೇ ಥರ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಹಾಗೆ ನನಗೆ ಸಿಕ್ಕಿರುವಂತಹ ಬೆನಿಫಿಟನ್ನು ನೀವು ಕೂಡ ಪಡ್ಕೊಳ್ಳಿ ಅಂಥೇಳಿ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಕೂಡ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೆಂಬರ್ಶಿಪ್ಪಿಗೆ ಜಾಯ್ನ್ ಆಗಿ, ಸೂಪರ್ ಥ್ಯಾಂಕ್ಸ್ನ ಕಳಿಸಿ, ಕಾಮೆಂಟ್ ಮಾಡಿ, ಓಕೆನಾ? ಹೆಚ್ಚಾಗಿ ಶೇರ್ ಕೂಡ ಮಾಡಿ. Thanks for watching my video. Thank you.